एलगू नमस्कार प्रापर्टी गुरु शो नियल एस्टेट यूट्यूब चॅनल वि हॅव्ह कम टू आर नगर राजराजेश्वरी नगर इन सौथ वेस्ट बॅंग्लोर अँड वि हॅव अ प्रॉपर्टी हियो विचर्स थर्टी बै फी फैव्ह इट एमटी प्ला इट्स अ बि डी ए अप्रूवडा फेसिंग नार्थ ಇಟ್ಸ್ ಲೋಕೇಟೆಡ್ ಇನ್ ಬೆಮೆಲ್ ಫಿಫ್ತ್ ಸ್ಟೇಜ್ ನಿಯರ್ ರಾಜೇಶ್ವರಿ ನಗರ ದ ಲ್ಯಾಂಡ್ ಮಾರ್ಕ್ ಫಾರ್ ದಿಸ್ ಪ್ರಾಪರ್ಟಿ ಇಸ್ ಕ್ರೇಜಿ ಪಾರ್ಕ್ ಇನ್ ನಗರ್ ವೆರಿ ಈಸಿಲಿ ಆಕ್ಸೆಸಿಬಲ್ ಟು ಮೈಸೂರು ರೋಡ್ ಡೆವಲಪ್ಟ್ ಲೋಕ್ಯಾಲಿಟಿ ಇದು ಸಾಕಷ್ಟು ಮನೆಗಳು ಬಂದಿರುವಂತಹ ಎಲ್ಲ ರೀತಿಯ ಶಾಪಿಂಗ್ ಹಾಗೂ ಕಾಂಪ್ಲೆಕ್ಸ್ ಮಾಲ್ಗಳು ರೆಸ್ಟೋರೆಂಟ್ಗಳು ಹತ್ತಿರ ಇರುವಂತಹ ಲೊಕ್ಯಾಲಿಟಿ ರಾಜರಾಜೇಶ್ವರಿ ನಗರ ಬೆಮೆಲ್ ಫಿಫ್ತ್ ಸ್ಟೇಜ್ನಲ್ಲಿ ಇರುವಂತಹ ಮೂವತ್ತಕ್ಕೆ ನಲವತ್ತೈದು ಥರ್ಟಿ ಬೈ ಫೋರ್ಟಿ ಫೈವ್ ನಾರ್ತ್ ಫೇಸಿಂಗ್ ಬಾಗ್ಲು ಇರುವಂತಹ ಸೈಟು ಮಾರಾಟಕ್ಕಿದೆ ಫಾರ್ ಮೋ ಇನ್ಫಾರ್ಮೇಷನ್ ಆ್ಯಂಡ್ ಟು ಶೆಡ್ಯೂಲ್ ಐ ವಿಸಿಟ್ ಕಾಂಟ್ಯಾಕ್ಟ್ ಮಾಡಿ ನಂಬರ್ಸ್ ಸ್ಕ್ರೀನ್ ಮೇಲೆ ಕೊಟ್ಟಿದ್ದಾವೆ ಪ್ರೈಸ್ ಹಾಗೂ ಲೊಕೇಶನ್ಗೋಸ್ಕರ ವಾಟ್ಸಪ್ ಮಾಡಿ ತ್ರಿಪಲ್ ಏಟ್ ಟ್ರಿಪಲ್ ಫೋರ್ ಒನ್ ತ್ರೀ ಸಿಕ್ಸ್ ಸೆವೆನ್ ಅಥವಾ ತ್ರಿಪಲ್ ಏಟ್ ತ್ರಿಪಲ್ ಫೋರ್ ಒನ್ ತ್ರೀ ಸಿಕ್ಸ್ ಏಟ್ The property code is PG1072. Thank you. Have a nice day.